ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ, ಡಿ ಡಿ ನೈನ್ ನ್ಯೂಸ್ಗೆ ಸ್ವಾಗತ. ಬೃಹತ್ ಉದ್ಯೋಗ ಮೇಳ ಎರಡ್ ಸಾವಿರದ ಇಪ್ಪತ್ತೈದು, ಚಿಗುರು ಶಿಕ್ಷಣ ಸಂಸ್ಥೆ ಜಮಖಂಡಿ, ಉತ್ತರ ಕನ್ನಡ ಜಿಲ್ಲಾ ಶಿಕ್ಷಕ ಹಾಗೂ ಶಿಕ್ಷಕಿಯರ ನಿರಂತರ ಸಹಾಯವಾಣಿ ಶಿರಸಿ ಇವರ ಸಹಯೋಗದಲ್ಲಿ ಬೃಹತ್ ಉದ್ಯೋಗ ಮೇಳ ಎರಡ್ ಸಾವಿರದ ಇಪ್ಪತ್ತೈದು. ಬೃಹತ್ ಉದ್ಯೋಗ ಮೇಳ ಎರಡ್ ಸಾವಿರದ ಇಪ್ಪತ್ತೈದು ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ಪರಮಶ್ರೀ ಜಮಖಂಡಿಯ ಮುತ್ತಿನಕಂತಿ ಮಠದ ಶ್ರೀ ಶಿವಲಿಂಗ ಪಂಡಿತಾರಾಧ್ಯ ಮಹಾಸ್ವಾಮಿಗಳಿಂದ ದೀಪವನ್ನು ಬೆಳಗಿಸುವ ಕಾರ್ಯಕ್ರಮವನ್ನು ಉದ್ಘಾಟಿಸಲಾಯಿತು. ಓಲೆಮಠದ ಶ್ರೀ ಆನಂದ ದೇವರು ಇವರಿಂದ ಸಸಿಗೆ ನೀರಿರಿಸುವ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡಲಾಯಿತು. ವಿಶ್ವನಾಥ ಎಸ್ ಗೌಡ, ಕೀರ್ತಿ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರು, ಉತ್ತರ ಕನ್ನಡ ಜಿಲ್ಲೆ. ನಾವು ಈ ದಿನ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದ ಬಸವ ಭವನದಲ್ಲಿ ಚಿಗುರು ಸಂಸ್ಥೆ ಹಾಗೂ ಕೀರ್ತಿ ಸಂಸ್ಥೆಯ ವತಿಯಿಂದ ಬೃಹತ್ ಉದ್ಯೋಗ ಮೇಳ ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮ ಹಮ್ಮಿಕೊಂಡ ಉದ್ದೇಶ ಅಂದರೆ, ನಾವು ಪ್ರತಿ ವರ್ಷ ರಾಜ್ಯಾದ್ಯಂತ ಚಿಕ್ಕಮಗಳೂರು, ಹಾವೇರಿ, ಉತ್ತರ ಕನ್ನಡ ಹೀಗೆ ನಮ್ಮ ಉದ್ದೇಶ ಇಷ್ಟೇ. ನಮ್ಮ ದೇಶ ಜನಸಂಖ್ಯೆಯಲ್ಲಿ ಎರಡನೇ ರಾಷ್ಟ್ರವಾಗಿದ್ದು ದಿನದಿಂದ ದಿನಕ್ಕೆ ಸಮಸ್ಯೆಗಳು ಹೆಚ್ಚಾಗುತ್ತಿವೆ. ರಾಜ್ಯ ಸರ್ಕಾರವಾಗಲಿ ಕೇಂದ್ರ ಸರ್ಕಾರಕ್ಕಾಗಲಿ ಎಲ್ಲರಿಗೂ ಒಮ್ಮೆಲೆ ಉದ್ಯೋಗ ಕಲ್ಪಿಸಲು ಸಾಧ್ಯ ಆಗುತ್ತಿಲ್ಲ. ಆ ಹಿನ್ನೆಲೆಯಲ್ಲಿ ನಾವು ಮನೆ ಬಾಗಿಲಿಗೆ ಹೋಗಿ ಕರ್ನಾಟಕ ರಾಜ್ಯದಲ್ಲಿ ಪ್ರಖ್ಯಾತ ಕಂಪನಿಗಳು, ಹಲವಾರು ಶಿಕ್ಷಣ ಸಂಸ್ಥೆಗಳು. ಆದರೆ ಇದರ ಉದ್ದೇಶ ಇಷ್ಟೇ, ಏಳನೇ ತರಗತಿಯೊಂದು ಯಾವುದೇ ಹುದ್ದೆಯಲ್ಲಿ ಉದ್ಯೋಗ ಮೇಳದಲ್ಲಿ ಭಾಗವಹಿಸಬಹುದು. ಈಗ ನಾವು ಎಲ್ಲ ಕಂಪನಿಗಳಿಗೆ ಒಂದು ನಿಯಮ ಮಾಡಿದ್ದೇವೆ. ಕನಿಷ್ಠ ಅಂದರೆ ಹದಿನೈದು ಸಾವಿರದವರೆಗೆ ಪೇಮೆಂಟ್ ಆಗುವವರೆಗೂ ಶುರುವಾಗುತ್ತದೆ. ಕಾರಣ ಉದ್ಯೋಗ ಮೇಳದಲ್ಲಿ ಭಾಗವಹಿಸಲು ಹಿಂದೇಟು ಹಾಕಬಾರದು ಎಂದರು. ಬೈಟ ಬಸವರಾಜ ಅಡಿವೆಪ್ಪ ಕನಬೂರ್, ಬಸವೇಶ್ವರ ಶಿಕ್ಷಣ ಸಂಸ್ಥೆಯ ಕಾರ್ಯಾಧ್ಯಕ್ಷರು ಇವರು ಹಿಪ್ಪರಗಿಯವರು ಚಿಗುರು ಸಂಸ್ಥೆಯ ಮಾತನಾಡಿ, ಚಿಗುರು ಸಂಸ್ಥೆಯವರೆಗೆ ನನ್ನ ಹೃತ್ಪೂರ್ವಕ ಅಭಿನಂದನೆಯನ್ನು ತಿಳಿಸುತ್ತೇವೆ ಎಂದರು. ಯಾಕೆಂದರೆ ನಾವು ಸುಮಾರು ಮುನ್ನೂರಿಂದ ನಾಲ್ಕುನೂರು ಕಿಲೋಮೀಟರ್ ಕಾರವಾರಕ್ಕೆ ಹೋಗಿ ಬರುತ್ತಿದ್ದೆವು. ಆದರೆ ಇದೇ ಪ್ರಮುಖ ಬಾರಿಗೆ ಜಮಖಂಡಿಯಲ್ಲಿ ಮಾಡಿದ್ದಾರೆ. ಅಂದರೆ ನಮ್ಮ ಶಿಕ್ಷಣ ಸಂಸ್ಥೆಗಳಿಗೆ ತುಂಬಾ ಅನುಕೂಲವಾಗಿದೆ.
ಹೆಸರು ವಿಶ್ವನಾಥ್ ಎಸ್ ಗೌಡ, ಉತ್ತರ ಕನ್ನಡ ಜಿಲ್ಲಾ ಶಿಕ್ಷಕ ಶಿಕ್ಷಕಿಯರ ನಿರಂತರ ಸಹಾಯವಾಣಿ ಸಿರ್ಸಿ ಸ- ಸಿರ್ಸಿ ಸಂಸ್ಥೆಯ ಅಧ್ಯಕ್ಷನಾಗಿದ್ದೇನೆ. ಅದೇ ರೀತಿ ನಾವು ಈ ದಿನ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಬಸವ ಕಲ್ಯಾಣ ಮಂಟಪದಲ್ಲಿ ಚಿಗುರು ಶಿಕ್ಷಣ ಸಂಸ್ಥೆ ಹಾಗೂ ನಮ್ಮ ಸಂಸ್ಥೆಯ ವತಿಯಿಂದ ನಾವು ಬೃಹತ್ ಉದ್ಯೋಗ ಮೇಳವನ್ನು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದ ಉದ್ದೇಶ ಅಂದ್ರೆ, ನಾವು ಪ್ರತಿ ವರ್ಷ ರಾಜ್ಯಾದ್ಯಂತ ಆ, ಈಗಾಗಲೇ ನಾವು ಚಿಕ್ಕಮಗಳೂರು ಇರ್ಬೋದು, ಈಗ ಮೇ ಒಂಬತ್ತು ನಾವು ಹಾವೇರಿಯಲ್ಲಿ ನಡೆಸ್ತಿದ್ದಾಗಲೇ ಅದೇ ರೀತಿ ನಾವು ಉತ್ತರ ಕನ್ನಡ ಇರ್ಬೋದು. ನಮ್ಮ ಉದ್ದೇಶ ಇಷ್ಟೇ, ದೇಶ ನಮ್ಮ ದೇಶವು ಆ, ಈಗಾಗಲೇ ಜನಸಂಖ್ಯೆಯಲ್ಲಿ ಎರಡನೇ ರಾಷ್ಟ್ರ. ಆದರೆ ನಿರುದ್ಯೋಗ ಸಮಸ್ಯೆಗಳು ದಿನದಿಂದ ದಿನಕ್ಕೆ ಹೆಚ್ಚುತ್ತಾ ಇದೆ. ಈಗ ಸ ರಾಜ್ಯ ಸರ್ಕಾರಕ್ಕಾಗಲಿ ಕೇಂದ್ರ ಸರ್ಕಾರಕ್ಕಾಗಲಿ ಕೆಲವೊಂದು ಎಲ್ಲರಿಗೂ ಅನೇಕರಿಗೆ ನಾವು ಉದ್ಯೋಗ ಅವಕಾಶಗಳು ಕಲ್ಪಿಸಲು ಸಾಧ್ಯ ಆಗುತ್ತಿಲ್ಲ. ಆ ಹಿನ್ನೆಲೆ ನಾವು ಈಗ ಮನೆ ಬಾಗಿಲಿಗೆ ಅವರಿಗೆ ಈಗ ಕರ್ನಾಟಕ ರಾಜ್ಯದ ಪ್ರಖ್ಯಾತ ಕಂಪನಿಗಳು, ಅದೇ ರೀತಿ ಶಿಕ್ಷಣ ಸಂಸ್ಥೆಗಳು, ಅದೇ ರೀತಿ ಈಗ ಕೆಲವೊಂದು ಬ್ಯಾಂಕ್ ಇರ್ಬೋದು, ಮೊಬೈಲ್ ಕ್ಷೇತ್ರದಲ್ಲಿ ನಾವು ಹಲವಾರು ಹುದ್ದೆಗಳನ್ನ ಸೃಷ್ಟಿಸಿದ್ದೇವೆ. ಇದ್ರ ಉದ್ದೇಶ ಇಷ್ಟೇ ಸರ್, ಈಗ ನಾವು ಏಳನೇ ತರಗತಿಯಿಂದ ಯಾವುದೇ ಹುದ್ದೆಯಲ್ಲಿ ಇರೋ ಇದರಲ್ಲಿ ಈ ಉದ್ಯೋಗ ಮೇಳದಲ್ಲಿ ಭಾಗವಹಿಸಬಹುದು. ಈಗ ಉದ್ಯೋಗ ಮೇಳ ಪಡೆಯಲು ನಾವು ಅವರಿಗೆ ಭಾಗವಹಿಸುವ ಕಂಪನಿಗಳಿಗೂ ಕೂಡ ನಾವು ಕೆಲವೊಂದು ಅವರಿಗೆ ನಿಯಮಗಳನ್ನ ಹೇರಿದ್ದೇವೆ. ಮ್ಯಾಕ್ಸಿಮಮ್ ಪೇಮೆಂಟ್ ಅಂತ ಹೇಳಿದ್ರೆ ಒಂದು ಹದಿನೈದು ಸಾವಿರದಿಂದ ಸ್ಟಾರ್ಟ್ ಆಗುತ್ತೆ. ಇವತ್ತಾದ್ರೂ ಇವತ್ತು ಏನು ಉದ್ಯೋಗ ಮೇಳದಲ್ಲಿ ಭಾಗವಹಿಸಿದ್ದಾರೆ, ಇಲ್ಲಿ ಕನಿಷ್ಠ ಅಂತ ಹೇಳಿದ್ರೆ ಒಂದು ಹತ್ತು ಸಾವಿರಕ್ಕಿಂತ ಹೆಚ್ಚು ಉದ್ಯೋಗ ಅವಕಾಶಗಳು ಇದೆ. ಆ ಹಿನ್ನೆಲೆಯಲ್ಲಿ ಈಗ ಉದ್ಯೋಗ ಮೇಳ ಅಂತ ಹೇಳಿದ್ರೆ ಈಗ ಅಭ್ಯರ್ಥಿಗಳು ಕೂಡ ಉದ್ಯೋಗ ಮೇಳದಲ್ಲಿ ಕೆಲವೊಂದು ಭಾಗವಹಿಸಲು ಹಿಂದೇಟನ್ನು ಹಾಕ್ತಿದ್ದಾರೆ. ಆ ರೀತಿ ಮುಂದಿನ ದಿನಗಳಲ್ಲಿ ಈ ರೀತಿ ಆಗಬಾರದು. ಈಗಾಗಲೇ ಬೆಂಗಳೂರು ಇರಬಹುದು, ಈ ಭಾಗದ ಇರಬಹುದು, ಹಲವಾರು ಪ್ರಖ್ಯಾತ ಕಂಪನಿಗಳು ಬಂದಿದೆ. ಈಗ ಬಾಷ್ ಕಂಪ್ನಿ ಇರಬಹುದು, ಅಥವಾ ಅವರಿಗೆ ಕಂಪ್ನಿಗಳಿಗೆ ಅವ್ರು ಹೋಗ್ಬೇಕಂತ ಹೇಳಿದಾಗ ಪ್ರತಿನಿತ್ಯ ಕನಿಷ್ಠ ಅಂತ ಹೇಳಿದ್ರು ಈಗ ಬೆಂಗಳೂರು ದೂರದ ಬೆಂಗಳೂರಿಗೆ ಹೋಗ್ಬೇಕಂತ ಹೇಳಿದ್ರೆ ಅವ್ರಿಗೆ ಒಂದರಿಂದ ಎರಡು ದಿನಗಳು ಬೇಕು. ಅದೇ ರೀತಿ ಅವರು ಕಂಪ್ನಿಯವರು ಇಲ್ಲೇ ಬಂದೇ ಸ್ಥಳದಲ್ಲಿ ಅವರಿಗೆ ಆಫರ್ ಲೆಟರ್ ಅನ್ನ ಕೊಟ್ಟು ಅವರಿಗೆ ಉದ್ಯೋಗ ಅವಕಾಶಕ್ಕೆ ಅವರನ್ನ ತೆಗೆದುಕೊಳ್ತಾ ಇದ್ದಾರೆ. ಇದರ ಪ್ರಯೋಜನಗಳನ್ನ ಮುಂದಿನ ದಿನಗಳಲ್ಲಾದ್ರೂ ಕೂಡ ಪ್ರತಿಯೊಬ್ಬರು ಈಗ ಕರ್ನಾಟಕ ರಾಜ್ಯದ ಪ್ರತಿಯೊಬ್ಬ ಅಭ್ಯರ್ಥಿಗಳು ತೆಗೆದುಕೊಂಡು ನಿರುದ್ಯೋಗ ಅನ್ನೋ ಸಮಸ್ಯೆಯನ್ನು ಕೈ ಹೋಗಲಾಡಿಸಲು ನಮ್ಮ ಜೊತೆ ಕೈ ಜೋಡಿಸಬೇಕಾಗಿ ಈ ಮೂಲಕ ವಿನಂತಿಸಿಕೊಳ್ತಾ ಇದ್ದೇನೆ.
ಸರ್ ತಮ್ಮ ಹೆಸರು?
ವಿಶ್ವನಾಥ್ ಎಸ್ ಗೌಡ, ಉತ್ತರ ಕನ್ನಡ ಜಿಲ್ಲಾ ಶಿಕ್ಷಕ ಶಿಕ್ಷಕಿಯರ ನಿರಂತರ ಸಹಾಯವಾಣಿಯ ಅಧ್ಯಕ್ಷರು.
ಶ್ರೀ ಬಸವೇಶ್ವರ ಶಿಕ್ಷಣ ಸಂಸ್ಥೆ ಕಾರ್ಯಾಧ್ಯಕ್ಷರು ಇಪ್ಪರಿಗೆ ಶ್ರೀ ಬಸವರಾಜ್ ಅಡಿಯಪ್ಪ ಕನಬೂರ್ ಅಂತ ಹೇಳಿ ಇಪ್ಪರಿಗಿಂದ ಇಲ್ಲಿ ಬಂದಿದ್ದೇನೆ. ಈ ಚಿಗುರು ಶಿಕ್ಷಣ ಸಂಸ್ಥೆ ಜಮಖಂಡಿ ಇವರಿಗೆ ನನ್ನ ತುಂಬ ಹೃದಯದ ಅಭಿನಂದನೆಗಳು ಸಲ್ಲಿಸ್ತೇನೆ. ಯಾಕಂದ್ರೆ ನಾವು ಸುಮಾರು ಮುನ್ನೂರು ನಾಲ್ಕುನೂರು ಕಿಲೋಮೀಟರ್ ಅಂತ ಶಿರಸಿ ಕಾರವಾರಕ್ಕೆ ಹೋಗಿ ಈ ಉದ್ಯೋಗ ಮೇಳ ನೋಡ್ತಿದ್ವು. ಇಲ್ಲಿ ಜಮಖಂಡಿಯಲ್ಲಿ ಏನ ಸ್ಥಾಪನೆ ಮಾಡ್ಯಾರಂದ್ರೆ ಇದು ಪ್ರಪ್ರಥಮ ಬಾರಿಗೆ ಜಮಖಂಡಿಯಲ್ಲಿ ಸ್ಥಾಪನೆ ಮಾಡಿದ ಮಾಡ್ಯಾರಂದ್ರ ನಮ್ಮೆಲ್ಲಾ ಶಿಕ್ಷಣ ಸಂಸ್ಥೆಗಳಿಗೆ ತುಂಬಾ ಅನುಕೂಲ ಆಗಿದೆ. ಯಾಕಂದ್ರೆ ನಾವು ಇಲ್ಲಿಂದ ದೂರ ಹೋಗಿ ಅಲ್ಲೆಲ್ಲ ನಾವೆಲ್ಲ ಅವ್ರ ಪರಿಚಯ ಮಾಡ್ಕೊಂಡು ಟೀಚರ್ಸ್ ತರೋದು, ನಮ್ಮ ಸಂಸ್ಥೆಗಳು ನಡೆಸೋದು ಅಷ್ಟ ಇದನ್ನಿತ್ತು. ಇಲ್ಲಿ ನಾವು ಮಾಡಿದ್ರಿಂದ ನಮಗೆ ಇಲ್ಲಿ ಸುಮಾರು ಜನ ಭಾಗವಹಿಸ್ಯಾರು. ಇವರಲ್ಲಿ ನಾವು ಯಾರನ್ನಾರು ಆಯ್ಕೆ ಮಾಡ್ಕೊಂಡು ಇಲ್ಲಿ ನಾವು ಸಂಸ್ಥೆ ನಡೆಸಬಹುದು. ಇದ್ರ ಉದ್ದೇಶ ಆ ಎಲ್ಲರೂ ಕಾರವಾರಕ್ಕೆ ಹೋಗೋದಾಕೈತ್ರಿ. ಇಲ್ಲಿಂದ ಮುನ್ನೂರು ಕಿಲೋಮೀಟರ್ ಮುನ್ನೂರು ಕಿಲೋಮೀಟರ್ ದೂರ. ಈಗ ನಮ್ಗೆ ಇಲ್ಲೇ ಸುತ್ತಮುತ್ತ ನಮ್ಗೆಲ್ಲ ಈ ಶಿಕ್ಷಣ ಸ ಜಮಖಂಡಿ ಆಗಿರ್ಬೋದು, ಅಥಣಿ ಆಗಿರ್ಬೋದು, ಬೆಳಗಾವಿ ಡಿಸ್ಟಿಕ್, ಬಿಜಾಪುರ ಡಿಸ್ಟಿಕ್, ಬಾಗಲಕೋಟೆ ಡಿಸ್ಟಿಕ್, ಇದ ಇದ್ರ ಇದ್ರಲ್ಲಿ ಇವರ ಚಿಗುರು ಶಿಕ್ಷಣ ಸಂಸ್ಥೆಯವರ ಮಾಡಿದ್ರೆ ನಮ್ಗೆ ಬಹಳ ಆ ಉಪಕಾರ ಆಗೈತಿ. ಅವ್ರಿಗೆ ಬಹಳ ಹೆಮ್ಮೆ ಹೇಳ್ಬೇಕು. ಅವ್ರಿಗೆ ಕೋಟಿ ಕೋಟಿ ಅಭಿನಂದನೆಗಳನ್ನ ಸಲ್ಲಿಸುತ್ತೇನೆ. ಇದನ್ನ ಮಾಡೋದ್ರಿಂದ ನಮ್ಗೆಲ್ಲಾ ಶಿಕ್ಷಕರು ಇಲ್ಲೇ ನಮ್ಗೆ ಸಿಗುವಂತದ್ದಾಗಿದೆ ಅಂತ ಹೇಳಿ ನಮ್ಮ ಅವರಿಗೆ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ.
ಸರ್, ಇದಕ್ಕೂ ಮತ್ತು ವಿವಿಗಳಿಗೆ ಉದ್ದೇಶ ಹೀಗೆ ಅದಕ್ಕೂ ವ್ಯತ್ಯಾಸ ಇದೆ.
ಯಾವ್ದ್ರಿ?
ವಿವಿಗೆ ವಿವಿ ಕಾರ್ಯಕ್ರಮಕ್ಕೆ ಇದಕ್ಕೆ ಏನು ವ್ಯತ್ಯಾಸ ಇದೆ?
ಟಿವಿ ಕಾರ್ಯಕ್ರಮಕ್ಕೆ ಇದಕ್ಕೂ ವ್ಯತ್ಯಾಸ. ಅದು ಮನೋರಂಜನೆ. ಟಿವಿ ಕಾರ್ಯಕ್ರಮಕ್ಕೆ ಈ ಅಂತೇಳಿ ಈ ಸ ಚಿಗುರು ಸಂಸ್ಥೆಯ ಅಧ್ಯಕ್ಷರು ಈ ಕಾರ್ಯಕ್ರಮ ಹಮ್ಮಿಕೊಳ್ಳೋ ಕಾರ್ಯಕ್ರಮ ನಿರುದ್ಯೋಗವನ್ನು ಕಮ್ಮಿ ಮಾಡ್ಬೇಕಂತ ಹೇಳಿ, ಬಡವರಿಗೆ ಉದ್ಯೋಗ ಸಿಗ್ಲಿ ಅಂತ ಹೇಳಿ ಮಾಡಿರೋದು. ಇದು ಫಸ್ಟ್ ಟೈಮ್ ನಾವು ಮಾಡ್ತಾ ಇರೋದು ಜಮಖಂಡಿ ಒಳಗೆ, ಜಿಲ್ಲಾ ಬಾಗಲಕೋಟೆ. ಆ ಇದು ಎಲ್ಲರೂ ಇದರದ ಉಪಯೋಗ ತಗೋಬೇಕಂತ ಹೇಳಿ ನಮ್ಮ ವಿನಂತಿ.